ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತು ನಾನು ಆಟಿ ಅಗೇಲಿಗೆ ಹೋಗ್ತಿದ್ದೇವೆ. ಯಾಕಂದರೆ ಅವತ್ತಾದದ್ದು ನಮ್ಮ ಮನೆಯಲ್ಲಿ, ಇವತ್ತು ನನ್ನ ಅಪ್ಪನ ಕುಟುಂಬದ ಮನೆಯಲ್ಲಿ ಅಗೇಲಾಗುದು. ಕಾರಾಗಲೇ ಹೋಗಿದೆ, ಮತ್ತು ಈಗ ರಿಕ್ಷಾ ಬರ್ತದೆ. ಹಾಗಾಗಿ ನಾವು ತಮ್ಮ ಸಹ ಇದ್ದಾನೆ, ಅವನು ಎಂಥದ್ದು ಮಾಡ್ತಿದ್ದಾನೆ ಅಲ್ಲಿ. ಶಿವು ಹಾಯ್ ಫನ್, ಶಿವು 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 ಹಾಯ್ ಫನ್. ಸ್ವಲ್ಪ ನಾಚಿಗೆ ಫ್ರೆಂಡ್ಸ್, ಅವನು ಫಸ್ಟ್ಗೆ ಮನೆಗೆ ಬರುವಾಗ ಸ್ವಲ್ಪ ಮಾತಾಡುದಿಲ್ಲ, ಸ್ವಲ್ಪ ಸ್ವಲ್ಪ ದಿನ ಆದಮೇಲೆ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೋಗ್ತಿದ್ದೇವೆ ಫ್ರೆಂಡ್ಸ್, ರಿಕ್ಷಾ ಬಂತು. ಈಗ ಎತ್ತಿದ್ದು ಫ್ರೆಂಡ್ಸ್. ಇಲ್ಲಿದ್ದು ದೈವ
ನಮ್ಮ ಜಾಸ್ತಿ ಜನ ಜನ ನಮ್ಮ ಎದುರು ನಡಪುಜಿ, ನಮ್ಮ ಎದುರು ನಡಪು. ವೇಸ್ಟೇಜ್ ಅಲ್ಲಿ ಇಟ್ಟಿದ್ದೇವೆ, ಅದನ್ನು ಯೂಸ್ ಮಾಡುದಿಲ್ಲ. ಮತ್ತೆ ನಮ್ಮ ಹತ್ರ ಬಂದು ಕೇಳುದು ಎಲ್ಲಿ ವೇಸ್ಟೇಜ್ ಹಾಕ್ಬೇಕಂತ ಹೇಳಿ. ಹೌದು, ಅಲ್ಲಿ ಕರೆಕ್ಟಾಗಿ ನೋಡಿದ್ರೆ ಒಂದು ಕಸ ಸಿಗ್ಲಿಕ್ಕಿಲ್ಲ ನಮ್ಮಲ್ಲಿ, ಅಷ್ಟು ವ್ಯವಸ್ಥೆ ಮಾಡಿದ್ದೇವೆ ನಾವು. ಅದರ ಎಡೆಯಲ್ಲಿ ನೀವು ಕಸವನ್ನು ಕುಡ್ದ ಗ್ಲಾಸನ್ನು ಎಲ್ಲಿ ಹಾಕ್ಬೇಕಂತ ನಮ್ಮ ಹತ್ರ ಕೇಳುದು. ಸರಿ, ಕಣ್ಣು ಬಿಟ್ಟು ನೋಡ್ಬೇಕು ಫಸ್ಟಿಗೆ.
ನೋಡಿ ಫ್ರೆಂಡ್ಸ್, ನನ್ನ ಅಪ್ಪ ಲಚ್ಚುವನ್ನು ಮಲಗಿಸ್ತಿದ್ದಾರೆ. ಇದು ಎಲ್ಲರಿಗೆ ಪ್ರಸಾದ ಕೊಡಲಿಕ್ಕೆ ಗಂಧ ಹರಿತಿದ್ದಾರೆ ಫ್ರೆಂಡ್ಸ್. ಈ ಗಂಧವನ್ನು ಹಲಸಿನ ಎಲೆಗೆ ಹಾಕಿ ಎಲ್ಲರಿಗೆ ಕೂಡ ಕೊಡ್ತಾರೆ ಫ್ರೆಂಡ್ಸ್. ಇದು ಚಿಲ್ಲಿ ಕಟ್ಟುವುದು ಫ್ರೆಂಡ್ಸ್, ಕೋಳಿಯ ಮಾಂಸ ಉಂಟಲ್ಲ, ಪದಾರ್ಥ ಸಾರಿ, ಅದನ್ನು ಇದಕ್ಕೆ ಹಾಕಿ ದೈವಕ್ಕೆ ಇಡ್ಲಿಕ್ಕೆ ಉಂಟು ಫ್ರೆಂಡ್ಸ್.
ಆರು ಎಂಕಲ್ನ ಕುಟುಂಬದ ಹಿರಿಯರು.
ಕೋಳಿ ಸಜ್ಜಿ ಮಾಡುವುದು,
ಕೋಳಿ ಹೌದಾ?
ಕೋಳಿ ಸಜ್ಜಿ ಮಾಡುವುದು.
ಕೋಳಿ ಸಜ್ಜಿ ಮಾಡುದಾ?
ವಿವರಣೆ ಪನ್ನ ಎಂದು ಅಗೆಲ್ದ ಕೋರಿ.
ನಾಗೇಶ್ ನಾಗೇಶ್.
ನಾಗೇಶನ.
ಕಿರಣ್ ಕಿರಣ್ ಅನ್ಕೊಂಡು ಎರಡು ಬಾತ ಇಯರ್ ಬಿಟ್ಟು ಬರಬುಂಡು. ಹಾ.
ನಾಗೇಶನ ಅಂತ
ಮೈನ್ ಕೋಳಿ.
ಬೊಕ ಕಿರಣ್ ಬೊಕ ಮನ ಪನ್ನ ಯೂಟ್ಯೂಬ್ ಬರ್ಪಾರ್ ನಿಕ್ಲ.
ಯೂಟ್ಯೂಬ್
ಹಾ.
ಯಾನ ಜೀವಿ ಈ ಪಾತ್ರ ಮುಗಿನ.
ಪಲ್ಯ ಕರೇಟ.
ಒಂದು ಬರ್ತದೆ.
ಅವು ಪಲ್ಯ ಕರಿಯಕ
ಐಕೆ ಹೊಡ್ಬೇಕು ಮೇಡಮ್.
ಕೋರಿ ಸಜ್ಜು ಮಂತೊಂದುಲ್ಲ ಎಂಕುಲು ಅಗೇಲ್ದು ಆಟಿದ ಅಗೇಲು ಬಾರಿ ಮಲ್ಲ ಕುಟುಂಬ ಎಂಕಲ್ನ ಕೊಪ್ಪಲ
ಬಂಗೇರ ಕುಟುಂಬ ಕೊಪ್ಪಳ ತರುವಾಡು ಮನೆ.
ಬಂಗೇರ ಕುಟುಂಬ ಕೊಪ್ಪಲ ತರವಾಡು ಮನೆ. ಬೇರೆ ನಾಗೇಶ್ ಬಂದು ನಾಗೇಶ್ ಬಂದು ಪ್ರತಿ ವರ್ಷಲ ಎಂಕ್ಲೆಗ್ ಕೋರಿದಂಜಿ ವ್ಯವಸ್ಥೆ.
ಒಂದು ಪಲ್ಲೆ.
ಬೇರೆ ಬೊಕ್ಕ ದಿನೇಶ್ ಬಂದುಲ್ಲೇರು ಆರು ಶರತ್ ಮಾತ ಸೇರ್ದು ಎಂಕ್ಲು ಎಂಕ್ಲೊಂಜಿ ಟೀಮ್ ಉಂಡು ಒಂಜಿ ಕೋರಿ ಸಜ್ಜು ಮನ್ಪುನ. ಆಯ್ತು ಒಟ್ಟಿಗೆ ಆರು ಮುನ್ನೆಂದು ಕೆಲಿಂಜದಾರು ಬೇರೆ ಗೋಲ್ಪೆದಾರ್ ಕಿರಣ್ ಬಂದು ಎಂಕಲ್ನ ಎಂಕ್ಲು ಮತ್ತೆ ಮೆಗ್ಗಿ ಪಲ್ಯನಾಕ್ಲಿ ಬೇರ್ಲ ಎಂಕಲ್ ಅಣ್ಣೆ ಅಣ್ಣೆ ಮಾಮು ಅಣ್ಣೆನೆ ಅಣ್ಣೆ ಅಣ್ಣೆ ಅಂಬೇರ್ಲ ಎಂಕಲ್ ಅಣ್ಣೆ ಬೇರೆ ನಂದರ್ದಾರು ಅಂಬೇರ್ಲ ಎಂಕಲ ಕೋರಿ ಬತ್ತೊಂದಿರ್ ತುಲೆ ಎಂಗ್ಲ ಕುಟುಂಬದಾರು.
ಕಿರಣ್ ಕೋಲ್ಪೆ. ಯಾನು ಕಾಣಿ ತಿರ್ಗೊಂದಿಲ್ಲ ಪಲ್ಲೆ. ಯಾನು ತಿರ್ಗೊಂದಿಲ್ಲ ಪಲ್ಲೆ ಅಂದೆ.
ಎಂಗ್ಲ ಈತ್ ಮಲ್ಲ ಮೊಲ್ಲ ಕುಟುಂಬ ಐಟ್ ಎಂಗ್ಲಿತ್ತೆ ಕೋರಿ ಸಜ್ಜು ಅಂತಂದಿಲ್ಲ. ಕೋರಿ ಮಾತ್ರ ಇತ್ತ ಮೂಲ್ನಿಕ್ಲೆ ತೋಜಿನ ರಡ್ಡೆ ಕೋರಿ ಅವು ಪಂಡ ಅಗೇಲ್ದ ಅಂದ್ ಬಂತು ಬೇತೇನೆ ಕ್ಲೀನ್ ಮಂತೊಂದುಲ್ಲೇರು. ಬೊಕ್ಕ ಐನ ಎಂಕ್ಲೆ ಕಲ್ಲುಟ್ಟಿಗೆ ಮನ್ಪುನಾಗ ಅಗೇಲ್ ಬಲಸಿನಾಗ ಎಂಕ್ಲೆ ಕಟ್ಟದ ಪಾಡ್ಯರು ಉಂಟು. ಐಕ್ ನಮ್ಮ ತೀಂಕಿರ್ದ ತಿರಿ ಪೂರ ಉಂಡು ತುಲೆ ತೀಂಕಿರ್ದ ಕಡ್ಡಿ ತಿರಿ ಆಯ್ತು ಸಾರಿ ಕಡ್ಡಿ ಅವೇನ ಸುರಿಯರುಂಡು ಐಟ್ ಮಾಂಸ ಅವೇನು ಬೊಕ್ಕ ತೋಚ್ಕೋಬೇಕು ಎಂಚ ಸುರಿಪುನು ಓ ಮಾಂಸ ಪಾಡೋಡ ಐಕೊಂಡು ಬಂದ ಅವು ಪೂರ ಐತ ಪೂರ ಉಸ್ತುವಾರಿ ಬೇರೆ ನಾಗೇಶ್ ಬಂದ ಅದೇ ಗೊತ್ತುಂಟು ಪೂರ.
ತೊಟ್ಟೆ ಕೊಂದಲ್ಲ.
ಮತ್ತೆ
ಹ್ಮ್ ಅಲ್ಪ ಎದುರು ಚಾವಡಿ
ಅಲ್ಪ ಅಲ್ಪ ಲಾಮು ಅಂತ ಉಂಟು ಅಡೆಗುಲಿ.
ಇದು ದೈವ ಫ್ರೆಂಡ್ಸ್, ಒಂದು ಕಲ್ಲುಟ್ಟಿ ಒಂದು ಕುಪ್ಪೆ ಪಂಜುರ್ಲಿ.
ಬೇರೆ ವಾಣಿ ಆಂಟಿ ಬಂದಿದೆ ಎಂಕಲ್ನ ಕುಟುಂಬದಾರೆ ಎನ್ನ ಚಿಕ್ಕಮ್ಮ ಅಮ್ಮನ ಚಿಕ್ಕಮ್ಮನ ಮಗಳು ಎಂಕಲ್ನ ತರವಾಡು ಕೊಪ್ಪಳ ಮನೆ ಬೇರೆಲ್ಲ ಎಂಕಲ್ನ ಸದಸ್ಯರು ಎಂಕಲ್ನ ಆಂಟಿ ಎಂಕಲ್ನ ಚಿಕ್ಕಮ್ಮ ಮಲ್ಲ ಬಾಲ್ದು ಪಾಲ್ದಾರು ಆರು ಬರೊಂದಿತ್ತು ಹಾಂ ಇನ್ನು ಆರು ವಿನೋದ್ ಕೊಪ್ಪಳ ಅದೇ ಮಾಮು ಅದೇನ ಸಮ್ಮಲ
ಮಾಮ ಮಾಮ ಆಯ್ತದು.
ದೊಡ್ಡಮ್ಮ ಬೆಟ್ಟ ದೊಡ್ಡಮ್ಮ ಮಕ್ಕಳು ಮಕ್ಕಳು ಅಕ್ಕ ಮೆಗ್ದಿನ ಹಾಕಿದೆ ಹಾಂ ಅವ್ರು ತೋರಿದ್ರು ಬೇರೆ ಆನಂದ ಬೇರೆ ಹಿರಿಯರು ಅಲ್ಲ ಅಲ್ಲ ಇದು ತರಕಾರಿ ತಿನ್ಪುನಕ್ಲು ಎಂಕ್ಲೆಡ್ ಜಾಸ್ತಿ ಜನ ಉಲ್ಲೇರು ಕೋರಿ ತಿನ್ಪುನ ಜಾಸ್ತಿ ತರಕಾರಿ ತಿನ್ಪುನಕ್ಲು ಉಲ್ಲೇರು.
ಒಂತೆ ಒಂತೆ ದಿನ ಅಂಚ ಎನ್ನ ಕೈಲ ಒಳಗೆ.
ಅಂಚಾದ್ ಎಂಕುಲು ಲಾಂಬುದ ಲಾಂಬುದ ಅಲಂಬು ಅಂಚೆ ಪೂರ ಎಂಕ್ಲ ಫ್ಯಾಮಿಲಿ ಬೇರೆನ ದೊಡಮ್ಮ ಬೇರೆನ ದೊಡಮ್ಮ ಗಂಗು ಬನ್ನಿ ಗಂಗಮ್ಮ
ನಾನೇ.
ನಿನ್ನಮ್ಮ ಎಂಕ್ಲು ಮುಕ್ಲು ಐದು ಜನ ಕೊಂಡೋಳು ಬಲೆ ಬೇರೆ ಆನಂದಣ್ಣೆ
ಹಾ ನನ್ನ ಚೀನಿ ಹೌದಾ ಬುದ್ಧ ನೀ ಬುದ್ಧಾರೆ ಇಜ್ಜೆ
ಸೀನಣ್ಣೆ ಸಾರಿ ಸಾರಿ ಸೀನಣ್ಣೆ ಅಂದೆ ಬೇರೆ ಎಂಕಲ್ನ ಉಪ್ಪಿನ ಉಪ್ಪಿನ ಉಪ್ಪಿನಂಗಡಿ ಪಾಲ್ದ ಪಾಲ್ದಾರೆ ಆರು ಮಂದವರಡು ಮುಕಲ್ನ ಇಲ್ಲ
ನಂದವರ ಮೇನ್ ಪುರ ಕಡ ಬರೀ
ಹರೀಶ್ ಬಂದು ಉಪ್ಪಿನಂಗಡಿ ಪಾಲೆ ಆ ನಾವು ಅರ್ನ ಆಂಡ ಕೊಡಂಗಾಯಿ ಪಾಲೆ ಆರ್ ಆರ್ ಎನ್ನ ಸಮ್ಮಲೆ ಎಂಕಲ್ನ ಎಂಕಲ್ನ ಪಾಲ್ಡ್ ಮೈನ್ ಒಂಜಿ ಅಗೇಲ್ ಬಲಸುನಾರು ಕೋರಿ ಬಟ್ಟೆ ಮನ್ಪಿನ ಪೂರ ಬೇರು ಕೆದಿಲ ಪಾಲ್ದಾರು ಪಾಲ್ತಾಜಿ ಅವನಿಟ್ಟು ಬರ್ಪುಂಡು.
ಮೇರ್ನ ಮೆಗ್ಗಿ. ಬೇರೆ ಅಂದ
ಎಲ್ಲಿ ವಾಲ್ತಾಜ ಪಾಲ್ದು ಎಲ್ಲಿಯಾರು ಹಿರಿಯರು ಹಿರಿಯರತ್ತು ಎಲ್ಲಿಯಾರು ಎಲ್ಲಿಯಾರು ಆಂಡ ಆರು ಬಲಸುನೆಟ್ ಪೂರ ಆರು ಮೇಯ್ನ್ ಅಂಚ.
ಟಿವಿ ಎಂಟು ಬರ್ಪುಂಡು ಎಲ್ಲ ದುಂಬುರ್ದೆ ಒಂಜಿ ಐತ ವಾಡಿಕೆ ನಾತನ ದೈವ ದೇವೆರ್ನ.
ದಾಯ್ತ ವಿಷಯ ಗೊತ್ತುಂಟಾ? ಯಾವ ಮರ ಐತಿ
ತೃಣವೆಂದು ಬೈದಾಗ ಉವರಿಸಿದೆ ಮುದದಿಂದ ಬಾಲಕನಿವನು ಅಲ್ಲಪ್ಪ ಹುಲಿ ಹೇರಿದ ವೀರ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿಯೇ ಶರಣಂ ಅಯ್ಯಪ್ಪ. ರಾಜವ ಬಿಟ್ಟು ದೂರಾದ ಬಲು ಭೀಕರ ಕಾಡಲಿ ಮುನ್ನಡೆದ ರಾಜವ ಬಿಟ್ಟು ದೂರಾದ ಬಲು ಭೀಕರ ಕಾಡಲಿ ಮುನ್ನಡೆದ ಶಬರಿಯ ಗಿರಿಯಲ್ಲಿ ಮನೆ ಮಾಡಿ ಅಯ್ಯಪ್ಪನು ಅಲ್ಲೇ ಸ್ಥಿರನಾದ. ಶಬರಿಯ ಗಿರಿಯಲ್ಲಿ ಮನೆ ಮಾಡಿ ಅಯ್ಯಪ್ಪನು ಅಲ್ಲೇ ಸ್ಥಿರನಾದ. ಬಾಲಕನಿವನು ಅಲ್ಲಪ್ಪ ಹುಲಿ ಹೇರಿದ ವೀರ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ದೇವರೇ.
ಅಲ್ತಿಗೆ ಹತ್ತಿರ
ನಾನವತ್ತು ಹೇಳಿದ್ದಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಅಗ್ಗಿಯಲ್ಲಿರುವಾಗ ಕಲ್ಲು ಟ್ಯಾಪೆಗೆ ಈ ಕೋಳಿಯ ಮಾಂಸವನ್ನು ಸುರಿದು ಇಡ್ಲಿಕ್ಕುಂಟು ಅಂತ. ಅದು ಇದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆ ಸುರಿತಿದ್ದಾರೆ ಅಂತ. ನನ್ನ ಅಜ್ಜನ ಅಮ್ಮನ ಮನೆಗೆ ಹೋಗ್ತಿದ್ದೆ. ಸಾರಿ ಸಾರಿ, ನನ್ನ ಅಜ್ಜಿಯ ಅಪ್ಪನ ಮನೆಗೆ ಹೋಗುದು. ನನ್ನ ಅಜ್ಜ ನೋಡಿ ಫ್ರೆಂಡ್ಸ್, ಇದು ಮನೆ ಕಾಣ್ತಾ ಉಂಟಲ್ಲ, ಇದು ನನ್ನ ಅಜ್ಜಿಯ ಅಪ್ಪನ ಮನೆ. ನನಗೆ ಬಿಜ್ಜಾಗ್ಬೇಕು ಅಜ್ಜ. ನನ್ನ ಅಕ್ಕ. ಹಾಯ್.
ಇವ ನನ್ನ ತಮ್ಮ.
ನನ್ನ ತಮ್ಮ.
ಕತ್ತೆ.
ದೈತಂడి ಮುಳ್ಳು ಅಂತನಾ? ಆಗ ಮುಳ್ಳು ಅಂತ ನನಗೆ. ನೋಡಿ ಫ್ರೆಂಡ್ಸ್, ಇದು ನನ್ನ ಪಿಜ್ಜನ ಮನೆ. ಆಚೆ ತೋಟದಲ್ಲಿ ಕೊಟ್ಟಿಯ ಫ್ರೆಂಡ್ಸ್. ನೋಡಿ, ಕಾಣುವುದಿಲ್ಲ. ಇದು ದನ ಫ್ರೆಂಡ್ಸ್, ಒಂದೇ ದನ. ಇದು ಅಡಿಗೆ ಕೋಣೆಯಲ್ಲಿರ್ಬೋದು. ಮತ್ತೆ ಇದು ಬೆಲತ್ತರಿ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತಾರೆ. ಅಡಿಗೆ ಕೋಣೆ ಇಲ್ಲಿಂದಲೇ ಕಾಣ್ತಾ ಉಂಟು. ನನ್ನ ಅಜ್ಜಿಯಲ್ಲಿ ನೋಡಿ, ನನ್ನ ಅಜ್ಜಿ ಹಾಗೆ ಮಾಡ್ತಿದ್ದಾರೆ. ಇದು ದನಗಳಿಗೆ ತಿಂಡಿ ಮಾಡೋದು ಇಲ್ಲೇ ಅಂತ ಫ್ರೆಂಡ್ಸ್. ನನ್ನ ದೊಡ್ಡತ್ತೆ. ಹಾಯ್.
ಅವು ಮುಸುಂಟು.
ಏರು ಕಂಡಿಗೆ ಬರ್ತದ?
ಅವೇ ನಾಗರ ಬೆತ್ತ ಬನ್ನ.
ಖಂಡಿಗೆ ಏರು ಬರ್ತದ?
ಟೀಚರ್.
ಟೀಚರ್. ಈಗ ನಾವು ವಾಪಸ್ ಮೇಲೆ ಹೋಗ್ತಿದ್ದೇವೆ ಫ್ರೆಂಡ್ಸ್.
ರಮಣ ಗೋವಿಂದ ಭಜಮಣ ಆನಂದ ಭಜಮಣ ರಾಮ ಭಜಮಣ ಆನಂದ.
ಭಜ ಮನ ರಾಮ್, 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 ಪಾಂಡುರಂಗ ಶ್ರೀರಂಗ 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 ಭಜ ಮನ ರಾಮ್.
ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ. ಅಂಜನೆ ಉದರದಿ ಪೊಟ್ಟಿತು ಕೂಸು, ರಮನ ಚರಣ ಕೇರಗಿತು ಕೂಸು. ಅಂಜನೆ ಉದರದಿ ಪೊಟ್ಟಿತು ಕೂಸು, ರಮನ ಚರಣ ಕೇರಗಿತು ಕೂಸು. ಸೀತೆಗೆ ಉಂಗುರ ಕೊಟ್ಟಿತು ಕೂಸು, ಲಂಕಾಪುರವನೆ ಸುಟ್ಟಿತು ಕೂಸು. ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ. ಬಂಡಿ ಅನ್ನವ ನುಂಗಿತು ಕೂಸು, ಬಕನ ಪ್ರಾಣವ ಡೀರ.
ಇದು ನಿಮ್ ನಮ್ಮದು ಅಡಿಗೆ ಮಾಡುವ ಇದು. ಮಂಗಳ ಮಾಡ್ತಿದ್ದಾರೆ ಫ್ರೆಂಡ್ಸ್.
ನಂದಿನಿ ಪರಪುರನೆ ದೇವಿ ನಾನೆಲ. ಪುಣ್ಯದ ತಲ. ಭೂಮಿ
ಆಯ್ತಾ?
ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ ಶುಭ ಮಂಗಳಾನಿ ಅವತಾರಕ್ಕೆ ದೊರೆಯನು.
ಮೀಟಿಂಗ್ ಬರ್ತಾನೆ ನಿಮ್ಗೆ ಕೋಣಸುಂಡು ಮುಲ್ಪ ನಾನೇ ದುಡ್ಡು ಕೊರ್ಪಣೆ ಯಾನೆ ದುಡ್ಡು ಕೊರ್ಪಣೆ ಯಾನೆ ನಿಕ್ಲು ಬರ್ತಾನ ಒಣಸುಂಡು ಮುಲ್ಪ. ಆ
ಅದ ಎಲ್ಲ ಪಂತಿರಲ್ಲ.
ಆ ಸರಿ.
ಮೂಲು ಕೊರಿಯಸ್ ಪಂಡ ತರಕಾರಿ.
ಓ ಅಂಚ ಅಂಚ ಅಲ್ಲ ನಿಕ್ಲು ಅಂತ ಒಂಜಿ ಅನ್ಪುಗ ನಿಕ್ಲು ಮೀಟಿಂಗ್ ನಿಕ್ಲು ಬರ್ಪರ್ನಾಂಡ ಯಾನ್ ಐನ್ ಐನ್ ಕಿಲೋ ಕೋರಿ ಎಣ್ಣೆಲ್ಲ ಕೊಡುವಂತ ಕಜ್ಬು ಅನ್ಪುಗ ಸೋಕದ ಕಜ್ಬು. ಹಾ
ಪರಿಹಾರ ನೀರು ಗೋಡೆನ ನೀರು ನೀರಿಜ್ಜ ನೀರಿಜ್ಜ ಬಾಯ್ತದ ಮಂಡ್ಯದಾಗಲು.
ಅವೊಂಜಿ ಇಜ್ಜಿ ಅವೊಂಜಿ ಇಜ್ಜಿ. ಆ ನೀರುಂಟು.
ಅಪ್ಪನ ಕುಟುಂಬದಲ್ಲಿಲ್ವಾ ಇದು ಯಾರಿಗೆಲ್ಲ ಶುಗರ್ ಉಂಟು ಇದು ಅವರಿಗೆ ಫ್ರೀಯಲ್ಲಿ ಎಲ್ಲರಿಗೆ ಸಹ ಕೊಡ್ತಾರೆ. ಫ್ರೀಯಾಗಿ ಮಿಷನ್ ಕೊಡ್ತಾರೆ ಫ್ರೆಂಡ್ಸ್. ಒಳಗೆ ಬಡಿಸಿದ್ರು ಫ್ರೆಂಡ್ಸ್. ಮತ್ತು ಎಲೆಗೆ ಎಲ್ಲ ಊಟ ಎಲ್ಲ ಹಾಕಿ ಆಮೇಲೆ ಕೈ ಮುಗಿದು ಹೊರಗೆ ಹೋದಿ, ಆಮೇಲೆ ಹೊರಗೆ ಸಹ ಉಂಟು ಫ್ರೆಂಡ್ಸ್. ಹಿಂಗೇನೆ ಒಳಗಿದ್ದು ದೈವಕ್ಕೆ ಬಡಿಸಿದ್ದು ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನು ಹೊರಗಿದ್ದು ದೈವಕ್ಕೆ ಬಡಿಸಲಿಕ್ಕೆ ಸರಿಯಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಈಗ ಊಟ ಬಡಿಸಿ ಆದಮೇಲೆ ಕೈ ಮುಗಿಲಿಕ್ಕುಂಟು. ಕೈ ಮುಗ್ದಾದ್ಮೇಲೆ ಯಾರು ಅಗೇಲು ಸೇವೆ ಮಾಡಿದ್ದಾರೆ ಅವರಿಗೆ ಪ್ರಸಾದ ಕೊಡಲಿಕ್ಕುಂಟು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಗೇಲಿದ್ದು ಪ್ರಸಾದ ಕೊಡ್ತಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್ ಅಗೇಲಿದ್ದು ಕಾರ್ಯಕ್ರಮ. ಕೆಲವಿದ್ದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಮೊಬೈಲಲ್ಲಿ ಚಾರ್ಜ್ ಕೂಡ ಇರಲಿಲ್ಲ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್.